ಸ್ಮಾರ್ಟ್ ಯುಗದಲ್ಲಿ ಎಲ್ಲವೂ ಸ್ಮಾರ್ಟ್ ಎಂದುಕೊಳ್ಳಬೇಡಿ. ಕೆಲವು ಸಂದರ್ಭದಲ್ಲಿ ನಮಗೆ ಸ್ಮಾರ್ಟ್ಫೋನ್ ಇದ್ರೂ ಪ್ರಿಂಟೆಡ್ ಐಡಿ ಕಾರ್ಡ್ಗಳು ಅಗತ್ಯವಾಗಿ ಬೇಕಾಗುತ್ತೆ. ಅದೆಂದ್ರೆ Voter ID, ಮತದಾರರ ಗುರುತಿನ ಚೀಟಿ. ನಮಗೆ ಮತ ಚಲಾಯಿಸುವುದಕ್ಕೆ ಮಾತ್ರವಲ್ಲ, ಭಾರತದ ಚುನಾವಣಾ ಆಯೋಗ ನೀಡಿರುವ ಗುರುತಿನ ಚೀಟಿ ಹಲವು ಸಂದರ್ಭದಲ್ಲಿ ಅಗತ್ಯವಾಗಿ ಬೇಕಾಗುತ್ತೆ. Voter ID ಇದ್ರೆ ಕೆಲಸ ಸುಲಭ ಆಗುತ್ತೆ. ಸರ್ಕಾರದ ಯೋಜನೆಗಳಿಗೆ ಗುರುತು ಮತ್ತು ವಯಸ್ಸಿನ ದೃಢೀಕರಣಕ್ಕೆ Voter ID Card ಅಗತ್ಯವಾಗಿ ಬೇಕಾಗುತ್ತೆ. ಆನ್ಲೈನ್ ಮೂಲಕ Voter ID ಪ್ರದರ್ಶನ ಮಾಡುವ ಆಯ್ಕೆಯನ್ನ ಸರ್ಕಾರ ಇನ್ನೂ ಕೂಡ ಒದಗಿಸಿಲ್ಲ. ಆಧಾರ್ಗೆ ಆದ್ರೆ ಡಿಜಿಟಲ್ ಆಯ್ಕೆಗಳಿವೆ, ಆದರೆ ವೋಟರ್ ಐಡಿಗೆ ಇನ್ನೂ ಈ ಆಯ್ಕೆ ನೀಡಿಲ್ಲ. ಹೇಗಿರುವಾಗ Voter ID ಮಿಸ್ ಆದ್ರೆ ನೋಡಿ, ದೇಶದಲ್ಲಿ ಮತದಾರರ ಗುರುತಿನ ಚೀಟಿಯ ಮಹತ್ವವನ್ನ ಹೆಚ್ಚಾಗಿ ಹೇಳಬೇಕಿಲ್ಲ. ಎಲ್ಲರಿಗೂ ಇದರ ಅಗತ್ಯದ ಬಗ್ಗೆ ಗೊತ್ತು. ಇದನ್ನ ಭಾರತದ ಚುನಾವಣಾ ಆಯೋಗ ಹೊರಡಿಸಿದೆ. ಮತದಾರರ ಗುರುತಿನ ಚೀಟಿಯಲ್ಲಿ ಮತದಾರರ ಹೆಸರು, ಮತದಾರರ ಭಾವಚಿತ್ರ, ವಿಳಾಸ, ಜನ್ಮ ದಿನಾಂಕ ಇತ್ಯಾದಿಗಳು ಇರ್ತವೆ. ಅದನ್ನ ಬಳಸಿಕೊಂಡು ಚುನಾವಣೆಯಲ್ಲಿ ಮತ ಚಲಾಯಿಸಬಹುದು. ಒಬ್ಬರು ಯಾವುದೇ ಸರ್ಕಾರಿ ಯೋಜನೆಯನ್ನ ಪಡೆಯಬಹುದು, ಬ್ಯಾಂಕ್ ಖಾತೆ ತೆರೆಯಬಹುದು, ಪಾಸ್ಪೋರ್ಟ್ ಅಥವಾ ಡ್ರೈವಿಂಗ್ ಲೈಸೆನ್ಸ್ ಇತ್ಯಾದಿಗಳನ್ನ ಪಡೆಯಬಹುದು. ಆದರೆ ಈ ಮಹತ್ವದ ಮತದಾರರ ಗುರುತಿನ ಚೀಟಿ ಕಳೆದು ಹೋದ್ರೆ ಏನು ಗತಿ? ಹೀಗೆ ಕಳೆದು ಹೋದ ಕಾರ್ಡನ್ನ ಹಿಂಪಡೆಯೋದಕ್ಕೆ ಒಂದು ಮಾರ್ಗವಿದೆ. ನೀವು ಆನ್ಲೈನ್ನಲ್ಲಿ ಮತದಾರರ ಗುರುತಿನ ಚೀಟಿಯ ಪ್ರತಿಯನ್ನ ಪಡೆಯಬಹುದು. ಅದು ಹೇಗೆ ಎಂದು ಇಲ್ಲಿ ತಿಳಿಯಿರಿ. ಮತದಾರರ ಗುರುತಿನ ಚೀಟಿ ಕಳೆದು ಹೋದ್ರೆ ಅರ್ಜಿಯನ್ನ ಸಲ್ಲಿಸುವುದಕ್ಕೆ ಅಗತ್ಯವಾದ ದಾಖಲೆಗಳು ಯಾವುವು ಅಂದ್ರೆ ಪಾಸ್ಪೋರ್ಟ್ ಅಳತೆಯ ಫೋಟೋ ಹಾಗೂ ಗುರುತಿನ ಚೀಟಿಯ ಪ್ರತಿ, ಅಂದ್ರೆ Aadhaar card, driving licence, PAN card ಆಗುತ್ತೆ. ಮತ್ತು ವಿಳಾಸದ ದಾಖಲೆ ಅಂದ್ರೆ ವಿದ್ಯುತ್ ಬಿಲ್, ದೂರವಾಣಿ ಬಿಲ್, ಬ್ಯಾಂಕ್ ಪಾಸ್ಬುಕ್ ಆಗುತ್ತೆ. ಆನ್ಲೈನ್ನಲ್ಲಿ ಅರ್ಜಿಯನ್ನ ಸಲ್ಲಿಸೋದು ಹೇಗೆ ಅಂದ್ರೆ, ಮೊದಲಿಗೆ ನೀವು ಭಾರತದ ಚುನಾವಣಾ ಆಯೋಗದ ವೆಬ್ಸೈಟ್ಗೆ ಹೋಗಬೇಕು. ಅದಕ್ಕಾಗಿ ಗೂಗಲ್ಗೆ ಹೋಗಿ ಮತ್ತು ಭಾರತೀಯ ಚುನಾವಣಾ ಆಯೋಗ ಎಂದು ಟೈಪ್ ಮಾಡಿ. ಈಗ ಆನ್ಲೈನ್ ಸೇವೆಗಳು ಎಂದಿರುವಲ್ಲಿ ಕ್ಲಿಕ್ ಮಾಡಿ. ಮತದಾರರ ಗುರುತಿನ ಚೀಟಿಗಾಗಿ ಅರ್ಜಿ ಎಂಬ ಆಯ್ಕೆಯನ್ನ ಕ್ಲಿಕ್ ಮಾಡಿ. ಇಲ್ಲಿ ಹಲವಾರು ಆಯ್ಕೆಗಳಿವೆ. ಅದರಲ್ಲಿ ನಿಮ್ಮ ರಾಜ್ಯವನ್ನ ಆಯ್ಕೆ ಮಾಡಿ. ನಿಮ್ಮ ಮತದಾರರ ನೋಂದಣಿ ಸಂಖ್ಯೆಯನ್ನ ಅಂದ್ರೆ ವಿ I ಡಿಯನ್ನ ನಮೂದಿಸಿ. ಈಗ ನಿಮ್ಮ ಆಧಾರ್ ಸಂಖ್ಯೆಯನ್ನ ಹಾಕಬೇಕು. ನಿಮ್ಮ ಮೊಬೈಲ್ ಸಂಖ್ಯೆಗೆ ಒ ಟಿ ಪಿ ಕಳುಹಿಸಲಾಗುತ್ತೆ. ಆ ಒ ಟಿ ಪಿಯನ್ನು ನಮೂದಿಸಿ. ನಿಮ್ಮ ಅಪ್ಲಿಕೇಶನ್ನಲ್ಲಿ ಅಗತ್ಯವಿರುವ ಎಲ್ಲ ಇತರ ಮಾಹಿತಿಯನ್ನ ಭರ್ತಿ ಮಾಡಿ. ಅಗತ್ಯವಿರುವ ಡಾಕ್ಯುಮೆಂಟ್ಗಳನ್ನ ಅಪ್ಲೋಡ್ ಮಾಡಿ. ನಂತರ ನಿಮ್ಮ ಅರ್ಜಿಯನ್ನ ಸಲ್ಲಿಸಿ.
ಮತದಾರರ ಗುರುತಿನ ಚೀಟಿ ಪ್ರತಿ ಪಡೆಯುವುದಕ್ಕೆ ಅರ್ಜಿ ಶುಲ್ಕ ಎಷ್ಟು ಎಂಬ ಸಂಶಯ ನಿಮ್ಮಲ್ಲಿ ಇರಬಹುದು. ಆದರೆ ಮತದಾರರ ಗುರುತಿನ ಚೀಟಿಗಾಗಿ ಅರ್ಜಿಯನ್ನು ಸಲ್ಲಿಸುವುದಕ್ಕೆ ಯಾವುದೇ ರೀತಿಯ ಶುಲ್ಕವಿಲ್ಲ. ನೀವು ಅದನ್ನು ಉಚಿತವಾಗಿ ಪಡೆಯಬಹುದು. ಮತದಾರರ ಗುರುತಿನ ಚೀಟಿ ಸಾಮಾನ್ಯವಾಗಿ ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ನಿಮ್ಮ ವಿಳಾಸಕ್ಕೆ ಬರುತ್ತೆ. ನಂತರ ಅದನ್ನು ಜೋಪಾನವಾಗಿ ಇಟ್ಟುಕೊಂಡು ಬಳಸಬಹುದು.